ಸಾರಾಯಿ ಶೀಶೆಯಲಿ ನನ್ನ ದೇವಿ ಕಾಣುವಳು, ಸಾರಾಯಿ ಶೀಶೆಯಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಓ.
हमें तो अपनों ने लूटा, गैरों में कहाँ दम था। हमें तो अपनों ने लूटा, गैरों में कहाँ दम था। मेरे किश्ती थी डूबी वहां जहां पानी कम था। ಕುಡುಕ, ನಾನೊಬ್ಬನು ಕುಡುಕ, ನಾನೇಕೆ ಕುಡುಕನಾದೆ? ನನ್ನ ಮನಸ್ಸಿಗೆ ಆದ ನೋವಿನಿಂದಾಗಿ ನಾನು ಕುಡುಕನಾದೆ. ನನ್ನ ತಮ್ಮ ಮಾಡಿದ ಮೋಸಕ್ಕಾಗಿ ನಾನು ಕುಡುಕನಾದೆ. ಆ ಬಂಗಾರದ ಹಕ್ಕಿ ಕುಕ್ಕಿದಾಗ ನನ್ನ ಹೃದಯಕ್ಕೆ ಆದ ಗಾಯದಿಂದಾಗಿ ನಾನು ಕುಡುಕನಾದೆ. ಕುಡುಕ, ನಾನೊಬ್ಬನು ಕುಡುಕ, ಕುಡಿನೀರ ಹಿಡಿ ಹಾದೆ.
ಪ್ರತಾಪ್, ಏನಿದು? ನಿಮ್ಮನ್ನ ಎಲ್ಲಿ ಅಂತ ಹುಡುಕೋದು? ಇದೇ ರೀತಿ ಕುಡಿದ್ರೆ ನಿಮ್ಮ ಆರೋಗ್ಯದ ಗತಿ ಏನಾಗ್ಬೇಕು?
ಲೋಗ್ दारू में पानी मिलाकर पीता है, लोग दारू में पानी मिलाकर पीता है, हमें तो इस दिल का दर्द मिलाकर पानी पीता है। ಆರೋಗ್ಯ <laughs> ಯಾರಿಗೋಸ್ಕರ ಈ ಆರೋಗ್ಯ ಸುಮಿತ್ರಾ, ಯಾರಿಗೋಸ್ಕರ ಈ ಆರೋಗ್ಯ? ನನ್ನ ಒಡ ಹುಟ್ಟಿದ ತಮ್ಮ ನನ್ನ ಹೆಂಡತಿಯನ್ನೇ ಓಡಿಸಿಕೊಂಡು ಹೋಗಿಬಿಟ್ಟ ಸುಮಿತ್ರಾ, ನನ್ನ ಹೆಂಡತಿ ಅಂದಾಗ ಯಾರಿಗೋಸ್ಕರ ಈ ಹಾಳಾದ ಆರೋಗ್ಯ?
ನಾನಿಲ್ವೇ?
ಇದ್ ಈ ಕಂತ್ರಿ ಸರಾಯಿ ಚಟಕ್ಕೆ ಬಲಿಯಾಗಿ ಇದ್ದ ಒಂದು ಪೊಲೀಸ್ ನೌಕರಿ ಕೂಡ ಕಳೆದುಕೊಂಡು ಬಿಟ್ಟೆ ಅಂದಾಗ ಮತ್ಯಾರಿಗೆ ಬೇಕು ಈ ಆರೋಗ್ಯ? ನಾನು ಬದುಕಬಾರದು ಸುಮಿತ್ರಾ, ನಾನು ಸಾಯಲೇಬೇಕು.
ನೋನೋ, ನಿಮಗೋಸ್ಕರ ನಾನಿದ್ದೇನೆ ಪ್ರತಾಪ್. ನನಗೋಸ್ಕರವಾದ್ರೂ ನೀವು ಕುಡಿಯೋದನ್ನ ಬಿಟ್ಟು ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೋಬೇಕು.
ಮರೆಯಬೇಕಾ? ಏನಂತ ಮರೆಯಲಿ ಸುಮಿತ್ರಾ, ಏನಂತ ಮರೆಯಲಿ? ಅಣ್ಣನ ಹೆಂಡತಿಯನ್ನು ತಾಯಿಯ ಸಮಾನ ಅಂತ ತಿಳಿಯುತ್ತೆ ಈ ಸಮಾಜ. ಆದರೆ ಅದೇ ತಾಯಿಯನ್ನು ನನ್ನ ತಮ್ಮ ಮೋಹಿಸಿ ಪ್ರೇಮಿಸಿ ಕಾಮಿಸಿ ಬಿಟ್ಟ ಸುಮಿತ್ರಾ, ಕಾಮಿಸಿ ಬಿಟ್ಟ. ಇದನ್ನೆಲ್ಲ ನೆನೆಸಿಕೊಂಡರೆ ನನ್ನ ಹೊಟ್ಟೆಯಲ್ಲಿ ಬೆಂಕಿ ಹಚ್ಚಿದಂಗಾಗುತ್ತಿದೆ ಸುಮಿತ್ರಾ, ಬೆಂಕಿ ಹಚ್ಚಿದಂಗಾಗುತ್ತಿದೆ ಸುಮಿತ್ರಾ. ನಾನು ನನ್ನ ತಮ್ಮನ ಹೆಂಡತಿಯನ್ನು ಮೋಹಿಸಿ ಪ್ರೇಮಿಸಿ ಬಿಟ್ಟೆ. ಆದರೆ ನನ್ನ ತಮ್ಮ ನನ್ನ ಹೆಂಡತಿಯನ್ನು ಮೋಹಿಸಿ ಪ್ರೇಮಿಸಿ ಕಾಮಿಸಿ ಬಿಟ್ಟ ಸುಮಿತ್ರಾ, ಕಾಮಿಸಿ ಬಿಟ್ಟ. ಹೀಗಿದೆ ನೋಡು ಸುಮಿತ್ರಾ, ಈ ಕವಿ ಬರೆದ ಪಾಪದ ಪಿಂಡ ಹೊತ್ತ ಪತಿವ್ರತೆ ಎಂಬ ಕಥೆಯ ಅನುಸಾರ.
ಚೆನ್ನಾಗಿದೆ. ಇದು ಈ ಜಗದ ನಿಯಮವೇ ಹೀಗಿದೆ ಪ್ರತಾಪ್. ಅದಿರಲಿ, ನಿಮ್ಮ ಪೊಲೀಸ್ ನೌಕರಿ ಏನಾಯ್ತು?
ಅದಕ್ಕೆ ಕಾರಣ ಈ ಕಂತ್ರಿ ಸರಾಯಿ ಸುಮಿತ್ರಾ, ಕಂತ್ರಿ ಸರಾಯಿ. ಸರಿಯಾಗಿ ಡ್ಯೂಟಿ ಮಾಡದ ಕಾರಣಕ್ಕಾಗಿ ನನ್ನನ್ನು ಸಸ್ಪೆಂಡ್ ಮಾಡಿಬಿಟ್ಟಿದ್ದಾರೆ. ಈಗ ನನ್ನದಂತಿರುವುದು ಈ ಕೋಟ್ಯಾಂತರ ರೂಪಾಯಿ ಆಸ್ತಿ ಹಾಗೂ ನೀನು. ನೀನು ನನ್ನನ್ನು ಮರೆತು ಬಿಡಲ್ಲ ತಾನೆ?
No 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 no, ಅದನ್ನೆಲ್ಲ ಮನಸ್ಸಿಗೆ ಹಚ್ಕೋಬೇಡಿ. ನಿಮಗಾಗಿ ನಾನಿದ್ದೇನೆ.
ನೀನೇ ನನ್ನ ಸರ್ವಾಸ್ತಿ ಪ್ರಿಯ.
Okay darling.
ಪ್ರಣಯದ ಪರ್ವತವನ್ನು ಏರಿದ ಪ್ರೇಮಿಗಳೇ, ನಮ್ಮನ್ನು ಮರೆಯಬೇಡಿ.
Welcome Dhanraj, welcome. ನಣ್ಣು ಕಣ್ಣು ತೆರೆಸಿದ ಕಣ ಕರುಣಾಮಯಿಗಳು ನೀವು, ನಿಮ್ಮನ್ನು ಮರೆಯಲು ಸಾಧ್ಯವೇ?
ಪ್ರತಾಪ್, ನಿನಗೆ ನೌಕರಿ ಮೇಲೆ ಆಸೆ ಇದೆ?
ಹಾಗಿದ್ದರೆ ಹೇಳು, ಕಾಸು ಬಿಸಾಕಿದರೆ ಸಾಕು, ಕಾಲ ತಳಗೆ ಬಂದು ಬೀಳೋದು ಆ ನಿನ್ ಪೊಲೀಸ್ ನೌಕರಿ.
ಬೇಡ ಧನ್ರಾಜ್, ನಿನ್ನಂಥ ಗಣ್ಯ ವ್ಯಕ್ತಿಗಳ ಆಸರೆ ನನಗಿರುವಾಗ ನನಗೇಕೆ ಬೇಕು ಈ ಹಾಳಾದ ಜುಜುಬಿ ನೌಕರಿ?
ಪ್ರತಾಪ್, ಇದಕ್ಕೊಂದು ಸೈನ್ ಹಾಕು.
ಯಾಕೆ?
ಸುಮಿತ್ರಾ, ಯಾಕೆ ಏನು ಅಂತ ಏನು ಕೂಡ ಅವರನ್ನು ಕೇಳಬೇಡ. ಇವರು ಏನೇ ಮಾಡಿದ್ರು ನಮ್ಮ ಒಳ್ಳೆಯದಕ್ಕೆ ಕಣೆ.
ಕೇಳಲಿ ಬಿಡು ಪ್ರತಾಪ್, ಸುಮಿತ್ರ ನಿನ್ನ ಅರ್ಧಂಗಿನ ಅಂದ ಮೇಲೆ ಅವಳಿಗೆ ಕೇಳುವ ಹಕ್ಕಿದೆ. ಪ್ರತಾಪ್, ಇದು ನಿನಗೆ ಮುಂಚೆ ಹೇಳಿದಿನಲ್ಲ, ಐದು ಎಕರೆ ಸೈಟ್ ನಿನ್ನ ಹೆಸರಿನಲ್ಲಿ ಹಾಕುವ ವಿಚಾರವನ್ನು.
ಓಹೋ, ಆ ವಿಚಾರವೇ?
ಹಾ, ಅಲ್ಲಿ ಶುಗರ್ ಫ್ಯಾಕ್ಟ್ರಿ ಕಟ್ಟಿಸ್ಬೇಕಂತ ಮಾಡಿದ್ದೇವೆ.
ಸು ನೋಡಿದೆಯಾ ಸುಮಿತ್ರಾ, ನಾನು ನಿನಗೆ ಮೊದಲೇ ಹೇಳಿವೆ, ಇವರು ಏನೇ ಮಾಡಿದರೂ ನಮ್ಮ ಒಳ್ಳೆಯದಕ್ಕೆ ಕಣೆ, ಇವರು ತುಂಬಾ ಒಳ್ಳೆಯವರು.
ಹೌದು, ಈಗ ತಿಳಿಯಿತು. ಹಾಗಾದ್ರೆ ಪ್ರತಾಪ್, ತಡ ಯಾಕೆ? ಸೈನ್ ಹಾಕಿ ಮೊದಲು.
ಆಯ್ತು ಚಿನ್ನ.
ಪ್ರತಾಪ್, ತೆಗೆದುಕೋ.
ಬೇಡ ಫ್ರೆಂಡ್, ಈಗಾಗಲೇ ನಾನು ಬಹಳಷ್ಟು ಕುಡಿದು ಬಿಟ್ಟಿದ್ದೇನೆ.
ಇರ್ಲಿ, ತಗೋದಕ್ಕೋ, ಮಜಾ ಮಾಡು.
ನಿನ್ನಿಷ್ಟದಂತೆ ನನ್ನಿಷ್ಟ. ಹಾ
ಸುಮಿತ್ರಾ, ಪ್ರತಾಪನನ್ನು ಕರೆದುಕೊಂಡು ಮನೆಗೆ ನಡಿ.
ಆಯ್ತು ಡಾರ್ಲಿಂಗ್, ನಡೆಯಿರಿ, ನಾವು ಒಳಗಡೆ ಹೋಗೋಣ.
ಡಾರ್ಲಿಂಗ್, ನೋಡಿ ಹೋಗೋಣ, ಮಸ್ತ್ ಮಜಾ ಮಾಡೋಣ.
ದಂಡರಾಜ್, ತೆಗೆದುಕೊಳ್ಳಿ.
ಹೋಗು ಪ್ರತಾಪ್, ಹೋಗು. ನಿನಗೇನು ಗೊತ್ತು ಈ ಶಕುನಿಗಳ ಕುತಂತ್ರ? ಚಕ್ರ, ಈ ಒಂದೇ ಒಂದು ಸೈನಲ್ಲಿ ಪ್ರತಾಪನ ಸರ್ವ ಕೋಟ್ಯಾಂತರ ಬೆಲೆ ಬಾಳುವ ಆಸ್ತಿಯನ್ನು ನಮ್ಮ ವಶದಲ್ಲಿ ಪಡಿಸಿಕೊಳ್ಳೋಣ ನಮ್ಮ ಚಾಣಕ್ಯತನದಿಂದ. ಆಗ ಪ್ರತಾಪ ಆಗೋನು ದಿಕ್ಕು ಇರ್ಲಾರದ ಹಣ.
ಅಂದಾಗ ನಕ್ಕು ನರಿಯುವುದು ನನ್ನ ಮನ.
ಚಕ್ರ, ಅಲ್ಲಿ ನೋಡು, ನಮ್ಮ ಕನಸಿನದ ಕನಸಿನ ಆತುರದ ಭೇಟಿಯಾಗಿರುವ ರೋಷದ ಹುಲಿ ಯಾವುದೋ ಒಂದು ಖಜಾನವನ್ನು ಲೂಟಿ ಮಾಡಿ ಆವೇಶದಿಂದ ಬರುತ್ತಿದೆ. ಅದಕ್ಕೆ ನಾವು ಹಾಕೋಣ ಚಾತುರ್ಯದ ಬಲಿ.
ಬರ್ಲಿ ಬರ್ಲಿ, ಅದನ್ನೆಲ್ಲ ನಾನು ನೋಡಿಕೊಳ್ಳುತ್ತೇನೆ. ನೀನು ಮರಿಯಲ್ಲಿ ನಿಂತುಕೋ.